ದೇಶದ ಎಲೆಕ್ಷನ್ ನಡೀತಕ್ಕಂಥ ಸಂದರ್ಭದಲ್ಲಿ ನಾವು ಇವತ್ತು ನೋಡಿ ನಿಜವಾಗಿ ಹೇಳ್ಬೇಕಾದ್ರೆ ಭಾರತೀಯ ಜನತಾ ಪಾರ್ಟಿ ನಡ್ಕೊಂಡ ರೀತಿ ನೋಡಿದ್ರೆ ಒಂದ್ ನಿಮಿಷ ಈ ಪಾರ್ಟಿಯಾಗಿ ಇರಬಾರ್ದು. ನಾವು ನಿಜವಾಗಿ ಹೇಳ್ತಾ ಇದ್ದೀನಿ, ಇಷ್ಟು ವರ್ಷ ನಾನು ಏನ್ ತ್ಯಾಗ ನನ್ನ ಕುಟುಂಬ ಹೊಡೆದ್ರು, ನನ್ನ ಕುಟುಂಬ ಹೊಡೆದವರೇ ನಮ್ಮ ಪಾರ್ಟಿಯಾಗಿ ಇರ್ತಕ್ಕಂಥ ಬದಲಾಸರು ಅಂತ ಹೇಳ್ತೀನಿ. ಆದ್ರೂ ಕೂಡ ನಾನು ಮನಸ್ಸನ್ನ ಇಟ್ಕೊಳ್ಳಿಲ್ಲ. ನನಗೆ ಮೋದಿ ಬೇಕು, ದೇಶ ಬೇಕು, ಭಾರತೀಯ ಜನತಾ ಪಾರ್ಟಿ ಶಕ್ತಿ ಕೊಡ್ಬೇಕಂತ ಎಲ್ಲ ಸಹಿಸ್ಕೊಂಡು ಈ ಪಾರ್ಟಿಯಲ್ಲಿ ಇದ್ದೀನಿ. ಇದು ನಿಮಗೇನಾಗಲ್ಲ, ನೀವೆಲ್ಲರೂ ಈ ಊರಿನ ದೇಶ ನೋಡ್ರಿ, ಈಗ ಬಿಟ್ಟು ಸಣ್ಣ ಪುಟ್ಟ ಮೋದಿದು ಉಮೇಶ್ ಜಾಧವ್ ಎಲೆಕ್ಷನ್ ಅಲ್ಲ, ಚಂದು ಪಾಟೀಲ್ ಎಲೆಕ್ಷನ್ ಅಲ್ಲ, ಶಿವರಾಜ್ ರೆಡ್ಡಿ, ಎಂ ಆರ್ ಪಾಟೀಲ್ ಅಲ್ಲ, ಮಾಲಿಕಲ್ಲ, ಇದು ನರೇಂದ್ರ ಮೋದಿ ಎಲೆಕ್ಷನ್ ಇದು. ಇಲ್ಲಿ ಮೋದಿ ಇವರಿಗೆ MP ಆರಿಸಿ ಕಳ್ಸೋದ್ರಿಂದ ಅಲ್ಲಿ ಇವರು ಪ್ರಧಾನಮಂತ್ರಿ ಆಗಲ್ಲ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ್ರೆ ದೇಶ ಇನ್ನೂ ಬಲಿಷ್ಠವಂತ ದೇಶ ಆಗ್ತದೆ. ಇವಾಗ 13 ಜನ ಪಾರ್ಟಿಗಳು ಒಂದಾಗಿರೋ ವಿಚಾರ ಮಾಡಿ. ಒಂದು ಕಾಲಕ್ಕೆ ನೋಡಿದ್ರಿ ನೀವು, ಕಾಂಗ್ರೆಸ್ ಪಕ್ಷ ಇಂಥ ಬೃಹತ್ವಂತ ಪಾರ್ಟಿ, 400 ಸೀಟ್ಗಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು 40 ಸೀಟಿಗೆ ಬಂದು ಅಂದ್ರೆ ವಿಚಾರ ಮಾಡಿ ಯಾವ ಕೀಳು ಮಟ್ಟದ ರಾಜಕಾರಣ ಅವ್ರು ಮಾಡಿದ್ದಾರೆ. ಎಲ್ಲ ತೋಲ ಮಾಡಿ ನೋಡ್ಬೇಕು. ನೀವೆಲ್ಲ ಎಜುಕೇಟೆಡ್ ಇದ್ದೀರಿ, ಹೆಂಗ್ ಹುಡುಗರು ಎಲ್ಲ ನೀವು. ಶಿವರಾಯ ನೀನು ಬಹಳ ಒಳ್ಳೆ ಇದ್ದಾನೆ, ಮಾತಾಡೋದು ನೋಡಿದ್ರೆ ಇದು ಅಲ್ಲ ಸರಿ ಅನ್ಸಲ್ಲ. ಈ ಸಮಯದಲ್ಲಿ ನನ್ಗೆ ಕೇಳಿದ್ರು, ಬರ್ರಿ ನಾ ಟೈಮ್ ಕೊಡಿಸ್ತೀನಿ, MP ನಾವು ಕೂತು ಚರ್ಚೆ ಮಾಡು, ನೀವೇ ಎಲ್ಲೇ ರೇಟ್ ಇರ್ತಿದಂದ್ರೆ ನಾನೇ ಕ್ಲಾಸ್ ತಗೋತೀನಿ. ಉಮೇಶ್ ಜಾಧವ್ ಏ ನೀವು ಅವ್ರು ಹೇಳಿದ್ ಯಾಕೆ ಮಾಡಿಲ್ಲ, ಏನು ಸುಮ್ಮನೆ ಸಭೆದಾಗ ಬಂದು ಅವ್ ಯಾರ್ಯಾರು ಹೇಳ್ಯಾರೇನೋ ಇಲ್ಲಿ ಬಂದು ಹೈಲೈಟ್ ಮಾಡೋದು, ಪತ್ರಿಕೆಯಲ್ಲಿ ಬರೋದು, ಇದು ನನಗೆ ಒಪ್ಪೋದಿಲ್ಲ, ಇದು ನಾನು ಸಹಿಸೋದಿಲ್ಲ. ಈ ಮಾತಾಡ್ಕೊತ ಹೋದ್ರೆ ಊರು ಪೂರ್ತಿ ಡೆವಲಪ್ಮೆಂಟ್ಗೆ ನೀವು ಪೂರ್ತಿ ಹಾಳು ಮಾಡ್ತಕ್ಕಂಥ ಯೋಜನೆಗೆ ಹೋಗ್ತಿರೋ ಹೊರತಾಗಿ ಗ್ರಾಮದ ಅಭಿವೃದ್ಧಿ ಆಗಲ್ಲ. ಅನೇಕ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ. ಇದು ಮಾಡ್ಬೇಕಾಯ್ತು. ಹಿಂದಿನ ಡ್ಯಾಮ್ನಾಗಿದ್ದಾಗ ಜಿಲ್ಲಾಧಿಕಾರಿಗಳು ಆದೇಶ ಕೊಟ್ಟರು ಕೂಡ ನಾನು ನೀರು ಬಿಡ್ತಿದ್ದಿಲ್ಲ, ನಿಮಗೆಲ್ಲ ಗೊತ್ತದ. DC ನನ್ನ ಮೇಲೆ ಫೋರ್ಸ್ ಮಾಡಿದಾಗ ಇಂಜಿನಿಯರ್ ನಮಗೆ ಫೋರ್ಸ್ ಬರ್ತಾ ಅಂದ್ರೆ ಹೇಳಿದ್ರು, ಆ DCಗಳು ಆ ಡ್ಯಾಮ್ ಇವರು ಗುಲ್ಬರ್ಗದವ್ರಿಗೆ ನೀರು ಕೊಡೋ ಸಲ ಕಟ್ಟಿಲ್ಲ, ಮೊದಲು ನಮ್ಮ ತಾಲೂಕಿನ ಜನರಿಗೆ ಬದುಕಿದ ಮೇಲೆ ನಾನು ನೀರು ಕೊಡ್ತೀನಿ ಅಂತ ಹಿಡ್ಕೊಂಡು ನಿಂದಿರ್ತೀವಿ. ಆ ಗರ್ಸ್ತನ ಬೇಕು ರಾಜ್ಯ ಲೀಡರ್ ಇದ್ದವ್ರ ಬಳಿ. ಇಲ್ಲಿ ಯಾರೇ ಹೋಗಿ ಹೇಳಿದ್ರೆ ಗೇಟ್ ಎತ್ತೋದು, ನೀರು ಖಾಲಿ ಮಾಡೋದು. ಈಗ ನೋಡಿ ಏನ್ ಪರಿಸ್ಥಿತಿ, ಡ್ಯಾಮ್ನ ನೀರೇ ಇಲ್ಲಿ ಇವತ್ತು ಮಳೆ ಕಮ್ಮಿ ಎಲ್ಲರಿಗೂ ಗೊತ್ತು, ಗೊತ್ತಿದ್ರು ನೀರು ಹಿಡಿಯೋಕ್ಕಾಗಿಲ್ಲ. ಮುಂಜಾಗ್ರತೆ ವಹಿಸಿ ಬಂದಂತ ನೀರು ಗೇಟ್ ಹಾಕಿ ತಡ್ಕೋಕ್ಕಾಗಿಲ್ಲ. ಸುಮ್ಮನೆ ಯಾರು ಹೇಳಿದ್ರೆ ಬಿಡೋದು, ಬರೀ ಉಸ್ಕಿನ ಮಂದಿ ಸಹಾಯ ಮಾಡ್ತಕ್ಕಂಥ ಕೆಲಸ ನಡೆದು. ಕೆ ಅವ್ರು ಎಷ್ಟು, ಕಾಂಗ್ರೆಸ್ ಅವ್ರು ರೇಟ್, ಒಬ್ಬರೇ ಬಿಜೆಪಿ ಅವ್ರು ಇದ್ರೆ ತೋರಿಸಿ, ನಾನು ಅವ್ರಿಗೆ ಮನಿ ಕಳಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಯಾರು ನಮ್ಮವ್ರು ಬಿಜೆಪಿ ಅವ್ರು ಯಾರು ಉಸ್ಬಿಡಲ್ಲ. ಇವೆಲ್ಲ ಎಲ್ಲ ಕೆಂಪು ಚಿತ್ರ ಇದೆ. ನಮ್ದು ಇಳಿಕ್ ಆಗಲ್ಲ. ಎಲ್ಲಿ ಒಂದು ಕಪ್ ಚುಕ್ಕಿ 40 ವರ್ಷದ ರಾಜಕೀಯಲ್ಲಿ ಈ ಮಗ ಭ್ರಷ್ಟನ, ಈ ಮಗ ಜಾತಿ ಹೊಡೆದನ, ಈ ಮಗ ಜಗಳ ಹಚ್ಚನ ಅನ್ನೋಂಥ ಒಂದು ಕಪ್ಪು ಚುಕ್ಕೆ ತೋಳೋದು ಈ ರಾಜಕಾರಣದಲ್ಲಿ ಇದ್ದೀವಿ. ಅದು ಅದ ಅಂತಂದೆ ಮಾಲೀಕ ಗುತ್ತರಿ ಎಲ್ಲರೂ ಗೌರವ ಕೊಡ್ತಾರ. ಎಲ್ಲರೂ ಮಾಲೀಕ ಗುತ್ತರಿ ಎಂದೋ ಮೂಡಿಸ್ಬಿಡ್ತಿರೋ. ನಿಜವಾಗಿ ಕರೋನಾದಾಗ ಹೋದಾಗ ಬಹಳ ಮಂದಿ ಹಬ್ಬ ಮಾಡ್ಯಾರ, ಹೋಯ್ತು ಕ್ರೀಡಾ ಇದು ಹೋಯ್ ನಮಗೆ ಲೀಡರ್ಶಿಪ್ ಸಿಕ್ತು, ನಿಮ್ಗೆ ಗೊತ್ತಿಲ್ಲ. ಆದ್ರೆ ನೀವು ಅನೇಕ ನನ್ನ ಅಭಿಮಾನಿಗಳು ದೇವರ ಹರಿಕೆ ಮಾಡಿದಿರಿ, ದಿನ ನಮಸ್ಕಾರ ಹಾಕಿದ್ರಿ, ಪ್ರೇ ಮಾಡಿದ್ರಿ, ಉಪವಾಸ ಬಿಟ್ಟಿರಿ, ನನಗೆ ಫೋನ್ ಬರ್ತಾ ಇತ್ತು. ಅಂತ ದಂಬರಾಳಿಗೂ ನಾನು ನಿಮಗೆ ಸಂದೇಶ ಕೊಟ್ಟ, ಏನು ಅಂಜಬೇಡ್ರಪ್ಪ, ದೇವರ ಆಶೀರ್ವಾದದಿಂದ ದಿನ ದಿನ ನಾ ಇಂಪ್ರೂವ್ ಆಗ್ಲತ್ತೀನಿ, ನಿಮ್ಮ ಸೇವೆ ಮಾಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿದಾಗ ಜನ ಉಸಿರು ಬಿಟ್ಟಿದ್ರು. ಇವತ್ತು ನಿಜವಾಗಿ ನಾವು ವಾಪಸ್ ಬಂದಿದ್ದು ಬಹಳ ಮಂದಿ ತ್ರಾಸ ಆಗ್ಯದ ನಮ್ಮ ದೋಸ್ತರಿಗೆ, ನಿಮಗೆಲ್ಲ, ನಮ್ಮ ಅಭಿಮಾನಿಗಳಿಗೆ ನಿಮಗೆ ಖುಷಿ ಆಗ್ಯದ, ಅವ್ರಿಗೆ ತ್ರಾಸ ಆಗ್ಯದ, ಏನಪ್ಪ ಹೋಯ್ತು ಕ್ರೀಡಾ ಅಂತ ಹೇಳಿದ್ರು. ಅದಕ್ಕೆ ಇದು ನಮ್ಮ ಕೈಯಲ್ಲಿ ಇಲ್ಲ, ಅದೆಲ್ಲ ಪರಮಾತ್ಮ ಕೈಯಲ್ಲಿದೆ. ಎಲ್ಲಿಯೂ ನಾವು ಎಷ್ಟೋ ಅನೇಕ ಇಲ್ಲಿ ಪುರಾಣದಲ್ಲಿ ಸಾಕಷ್ಟೆಲ್ಲ ಒಂದು ಮಾನವತೆಯ ಮೌಲ್ಯದ ಬಗ್ಗೆ ಮಾತನಾಡಿದ್ರು. ಮನುಷ್ಯ ಹುಟ್ಟಿದ ಮೇಲೆ ನಾವು ಒಳ್ಳೆ ಕೆಲಸ ಮಾಡಬೇಕು, ಹೋದ ಮೇಲೆ ಜನ ನಮ್ಮ ನೆನೆಸ್ಬೇಕಂತ ಯಾಕೆ ಹೇಳ್ತೀನಿ ಅಂದ್ರೆ ಅದೇ ನಮ್ಮ ನಿಜವಾದ ಅಸ್ತಿತ್ವ.